ಸರ್ಕಾರದಲ್ಲಿ ನಾನೇ ಪತ್ರ ಬರೆದಿದ್ದೆ, ಈ ಯೂಟ್ಯೂಬರ್ಸ್ಗಳ ಹಿಂದೆ ಹಲವಾರು ಆಪಾದನೆಗಳಿರುವ ಹಿನ್ನೆಲೆಯಲ್ಲಿ ನೀವು ED ತನಿಖೆ ಮಾಡಿ ಅಂತೇಳಿ. ಅದು ಒಂದೆರಡು ದಿವಸದಲ್ಲಿ ಆಗುವಂಥದ್ದಲ್ಲ, ಅದರ ಬಗ್ಗೆ ತನಿಖೆಗಳು ಹಂತದಲ್ಲಿ ಆಗಿದೆ ಅನ್ನೋದು ನಮಗೆ ಗೊತ್ತಾಗಿರುವಂಥ ವಿಚಾರಗಳು. ಮತ್ತು ಅದನ್ನು ಅವಲಂಬಿಸಿ ಮುಂದೆ ಯಾವ ತನಿಖೆ ಆಗಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ನಿರ್ಧಾರವನ್ನು ನಾವು ಮಾಡಬೇಕಾಗುತ್ತೆ.
ED ಆರಂಭ ಆಗಿದೆ.
ನೀವು ಗೃಹ ಸಚಿವರನ್ನ
ಅಲ್ಲ, ED ನನ್ನ ಪತ್ರದ ಆಧಾರದಲ್ಲಿ ED ತನಿಖೆಗಳ ಮೇಲ್ನೋಟದ ಸಮೀಕ್ಷೆಗಳಾಗಿದೆ ಅಂತ ನನಗಿರುವಂಥ ಮಾಹಿತಿಗಳು. ಹಾಗಾಗಿ ಮುಂದೆ ಅದರಲ್ಲಿ ಯಾರಾದರೂ ಭಯೋತ್ಪಾದಕರಂಥ ಚಟುವಟಿಕೆ ಮಾಡುವವರು, ಇನ್ನೊಬ್ಬರು ಸೇರುವವರು ಅನ್ನುವಂಥದ್ದು ಅಂತ ಇದ್ದರೆ ಅದನ್ನು ED ತನಿಖೆಯ ಅವಲಂಬಿಸಿ ಮತ್ತೇನು ತನಿಖೆ ಮಾಡಬೇಕು ಅನ್ನೋದು ಕೇಂದ್ರ ನಿರ್ಧಾರ ಮಾಡುವಂಥ ಅವಕಾಶಗಳಿರುತ್ತೆ. ಈಗ ರಾಜ್ಯ SIT ತನಿಖೆ ಮಾಡಿದ್ದೇವೆ ಅನ್ನುವ ಸಂದರ್ಭದಲ್ಲಿ ಅದರ ಫಲಿತಾಂಶ ಏನು ಅನ್ನೋದು ನಮ್ಗೆ ಗೊತ್ತಾಗಬೇಕಲ್ಲ. ಹಾಗಾಗಿ ಮಧ್ಯಂತರ ವರದಿ ತರಿಸಿ ಮುಂದಿನ ಕ್ರಮ ಕೈಗೊಳ್ಳಿ ಅನ್ನೋದು ನಮ್ಮ ಆಗ್ರಹ ಇರುತ್ತೆ.
ಅಮಿತ್ ಶಾ ಅವರನ್ನು ನೀವು ಭೇಟಿ ಆಗಿದ್ರಿ ಮೊನ್ನೆ, ಈ ಬಗ್ಗೆ ಮಾತಾಡಿದ್ರೆ ಮೊನ್ನೆ ನೀವು ಭೇಟಿ ಆಗಿದ್ರಾ?
ಅಲ್ಲ, ಸಾಮಾನ್ಯವಾಗಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಮಾತಾಡಿದಾಗ ಧರ್ಮಸ್ಥಳವೂ ಸೇರಿದಂತೆ ಬೇರೆ ಬೇರೆ ವಿಚಾರಗಳು ಬಂದಿವೆ. ಮುಂದೆ ಅದನ್ನು ರಾಜ್ಯಾಧ್ಯಕ್ಷರು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ, ತಿಳಿಸ್ತಾರೆ. ಕಾಂಗ್ರೆಸ್ಸಿನ ಕೆಲವು ಮುಖಂಡರು ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಆಡೋದು ಬೇಡ ಇತ್ತು ಅಂತ ಹೇಳಿರೋದನ್ನು ಕೂಡ ನಾವು ಗಮನಿಸಿದ್ದೇವೆ. ಸಂವಿಧಾನ ಸಂಗತಿ ಅಂತ ಹೇಳಿದರೆ ಕರ್ನಾಟಕ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರನ್ನು ಬೆಂಬಲಿಸುವವರ ಬಾಯಿಂದ ಆ ಪಾಕಿಸ್ತಾನ ಸಂಪರ್ಕ ಕಡ್ಕೊಳ್ಳಿ ಅಂತೇಳಿ ಬಂತಲ್ಲ, ಅದೇನು ಸಣ್ಣ ವಿಚಾರಗಳಲ್ಲ, ಅದು ಒಂದು ರೀತಿ ಪರಿಶೀಲನೆ ಮಾಡಬೇಕಾದ ವಿಚಾರ.
ಬಟ್ ಸ್ಪೋರ್ಟ್ಸನ್ನು ಸ್ಪೋರ್ಟ್ಸ್ ಆಗಿ ನೋಡ್ಬೇಕಾ, ಏನು ಹೇಳ್ತೀರಿ?
ಸಹಜವಾಗಿ ಸ್ಪೋರ್ಟ್ಸನ್ನು ಸ್ಪೋರ್ಟ್ಸ್ ಆಗಿ ನೋಡಬೇಕನ್ನುವ ಕಾರಣಕ್ಕೆ ಕ್ರಿಕೆಟ್ ನಡೆದಿದೆ. ಆದರೆ ಕಾಂಗ್ರೆಸ್ಸಿನ ಕೆಲವು ಸ್ನೇಹಿತರು ಇಲ್ಲ, ಹಾಗಾಗಬಾರ್ದು, ಪಾಕಿಸ್ತಾನದೊಂದಿಗೆ ಸಂಪರ್ಕವನ್ನೇ ಕಳ್ಕೊಡ್ಬೇಕು, ಪಾಕಿಸ್ತಾನ ಜೊತೆಯಲ್ಲಿ ಆಟ ಆಡಬಾರ್ದು ಅಂತ ಹೇಳಿರುವ ಹಿನ್ನೆಲೆಯಲ್ಲಿ ಆ ಹೇಳ್ತಾ ಇರುವವರ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದ್ದನ್ನು ಬೆಂಬಲಿಸುವವರ ಬಾಯಿಂದ ಪಾಕಿಸ್ತಾನದ ಸಂಪರ್ಕ ಕಡ್ಕೊಳ್ಳಿ ಅಂತ ಹೇಳಿದ್ರಿಂದಾಗಿ ಅದೊಂದು ರೀತಿ ಸ್ವಾಗತಾರ್ಹ ವಿಚಾರ ಅಂತ ನಾನು ಅಂದ್ಕೊಂಡಿದ್ದೇನೆ.
ಅಲ್ವಾ?
ಕ್ರೀಡೆಯನ್ನ ಕ್ರೀಡೆಯಾಗಿ ಪರಿಗಣಿಸಬೇಕು ಅಂತ ಹೇಳುವವರು, ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅದರ ಅವಶ್ಯಕತೆಗಳಿಲ್ಲ ಅಂತ ಹೇಳುವವರು, ಇವರಿಬ್ಬರ ಮಧ್ಯೆ ಚರ್ಚೆ ಆಗ್ತಿದೆ. ಆ ಚರ್ಚೆ ಆಗ್ತಾ ಇರುವಾಗಲೇ ಪಾಕಿಸ್ತಾನದ ಸಂಪರ್ಕವನ್ನು ಕಡ್ಕೊಳ್ಬೇಕಿತ್ತು ಅಂತೇಳಿ ಕೆಲವು ಕಾಂಗ್ರೆಸ್ ಮುಖಂಡರು ಹೇಳಿದ್ದು ಸ್ವಾಗತಾರ್ಹ ಅಂದೆ ನಾನು.
ಅಲ್ಲ ಸರ್, ಯತ್ನಾಳ್ ಅವರು ಹೇಳಿದ್ದಾರೆ ಇದ್ಯಾವುದೋ ಹೊರಗಿನ ಒಂದು ಒತ್ತಡದಲ್ಲಿ ಆಟ ಆಡಿಸ್ತಾ ಇದ್ದಾರೆ ಅಂತೇಳಿ ನಿಮ್ಮ ಪಕ್ಷದವರು ಹೇಳ್ತಾರೆ.
ಇಲ್ಲ, ಕೆಲವು ಯತ್ನಾಳ್ರಂತ ಹಿರಿಯರು ಹೇಳಿದ್ದಕ್ಕೆ ಅವರೇ ಉತ್ತರ ಕೊಡ್ಬೋದು, ನನಗೆ ಗೊತ್ತಿಲ್ಲ. ಬಾನು ಮುಷ್ತಾಕ್ರವರು ಹೇಳಿದ್ದು ಕನ್ನಡದ ಬಗ್ಗೆ ಅವರ ನಿಲುವನ್ನು ಅವರು ಸ್ಪಷ್ಟಪಡಿಸಿದ್ದನ್ನು ಪ್ರತಾಪ್ ಸಿಂಹರವರು ಉಲ್ಲೇಖ ಮಾಡಿದ್ದಾರೆ. ಮತ್ತು ಹಿಂದೂ ಧರ್ಮದ ಒಂದು ದೇವಸ್ಥಾನವಾಗಿ ಚಾಮುಂಡಿ ದೇವಸ್ಥಾನ ಇರುವ ಸಂದರ್ಭದಲ್ಲಿ ಅದರ ಮೇಲೆ ನಂಬಿಕೆ ಇದ್ದರೆ ನಿಮ್ಮ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಆಕ್ಷೇಪ ಇಲ್ಲ ಅಂತ ಹೇಳಿದ್ದಾರೆ. ನ್ಯಾಯಾಲಯದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಒಂದು ದೃಷ್ಟಿಯಲ್ಲಿ ವಜಾ ಆಗಿರುವುದರಿಂದ ನಮ್ಮ ಮೂಲ ಉದ್ದೇಶಗಳಿಗೆ ನ್ಯಾಯಾಲಯದ ಆಜ್ಞೆ ಸಿಕ್ಕಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನ ಬಿಟ್ಟರೆ ಈ ಬಾನು ಮುಷ್ತಾಕ್ರವರ ಕನ್ನಡದ ಬಗ್ಗೆ ಅವರಿಗಿರುವಂಥ ವಿಚಾರದಲ್ಲಿ ಅವರು ವಿಷಾದವನ್ನು ವ್ಯಕ್ತಪಡಿಸಲೂ ಇಲ್ಲ, ಅಥವಾ ಹಿಂದೂ ಧರ್ಮದ ಬಗ್ಗೆ ತನಗಿರುವಂಥ ಗೌರವದ ಬಗ್ಗೆ ಪ್ರತಾಪ್ ಸಿಂಹ ಹೇಳಿದಂಥ ವಿಚಾರಕ್ಕೆ ಸ್ಪಷ್ಟನೆ ಕೊಟ್ಟೂ ಇಲ್ಲ. ಸದ್ಯಕ್ಕಂತೂ ಅದು ಅದೇ ರೀತಿ ಉಳಿದು ಬಿಟ್ಟಿದೆ. ಆದರೆ ನಮ್ಮ ನಿಲುವಿನಲ್ಲಿ ಯಾವ ಬದಲಾವಣೆಗಳು ಕೂಡ ಇಲ್ಲ. ಸರ್ಕಾರ ಏನು ಮಾಡುತ್ತೆ ನೋಡಿ ಉತ್ತರ ಕೊಡ್ತದೆ.
ಅಲ್ಲ, ತೀರ್ಪನ್ನು ನೀವೇನು BJP ಏನು ಹೇಳ್ತಾರೆ?
ಸಹಜವಾಗಿ ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗದ ತೀರ್ಪನ್ನು ಗಮನಿಸಬೇಕು, ಗೌರವಿಸಬೇಕು, ಇದು ಕ್ರಮ.
ತೀರ್ಪನ್ನು
ಅಗತ್ಯ ಇದ್ದರೆ, ನಮಗೆ ತೃಪ್ತಿ ಇಲ್ಲದಿದ್ದರೆ ಮೇಲ್ಮನವಿ ಹಾಕಲಿಕ್ಕೆ ಅವಕಾಶಗಳಿದೆ.
ಹಾಕ್ತೀರಾ ಸರ್?
ಆ ಹಿನ್ನೆಲೆಯಲ್ಲಿ ಪ್ರತಾಪ್ ಸಿಂಹರವರು ಏನು ಹೇಳಿದ್ದಾರೋ ಅವರ ಮೂಲ ಉದ್ದೇಶಗಳಿಗೆ ಉತ್ತರ ಸಿಕ್ಕಿಲ್ಲ. ಆದರೆ ನ್ಯಾಯಾಲಯದ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡಬೇಕಾಗಿದೆ. ಏನಂತ ಯೋಚನೆ ಮಾಡ್ತಾರೆ. ಹಿಂದುಳಿದ ವರ್ಗಗಳ ಆಯೋಗದ ಕಾಂತರಾಜ್ ವರದಿಯನ್ನು ಒಂದು ದೃಷ್ಟಿಯಲ್ಲಿ ಸರ್ಕಾರ ತಿರಸ್ಕರಿಸಲೂ ಇಲ್ಲ, ಅಂಗೀಕರಿಸಲೂ ಇಲ್ಲ, ಸ್ವೀಕಾರ ಮಾಡಿದೆ ಅಂತ ಹೇಳಿತ್ತು. ಹಾಗೆ ಮಾಡುವಾಗ ಹಿಂದೆ ಸಿದ್ದರಾಮಯ್ಯನವರು ಸುಮಾರು 165 ಕೋಟಿ ರೂಪಾಯಿಯನ್ನು ಅದಕ್ಕೆ ಬಿಡುಗಡೆ ಮಾಡಿ ಖರ್ಚು ಮಾಡಿರುವಂಥ ಮಾಹಿತಿ ಇದೆ. ಈಗ ಮತ್ತೊಮ್ಮೆ ಹೊಸ ವರದಿ, ಹಿಂದುಳಿದ ವರ್ಗದ ಹೆಸರಿನಲ್ಲಿ ಹೊಸ ವರದಿಯನ್ನು ನಾವು ತಯಾರು ಮಾಡ್ತೇವೆ ಅಂತೇಳಿ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಹೊರಟಿದೆ. ವಾಸ್ತವಿಕವಾಗಿ ಅವ್ರ ಮೇಲೆ ನಮಗಿರುವಂಥ ಕಠಿಣವಾದಂಥ ಆಕ್ಷೇಪಗಳೇನು ಅಂದರೆ, ಸಾಮಾನ್ಯವಾಗಿ ಎಲ್ಲ ವರ್ಗದ ಜನರನ್ನು ಜಾತಿ ಜನಗಣತಿ ಮಾಡುವುದು, ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ತಯಾರು ಮಾಡುವುದರ ಬಗ್ಗೆ ಅವ್ರು ಮಾಡಲಿ. ಅದರ ಜೊತೆಲಿ ಸುಮಾರು 47ರಿಂದ 50 ಆ ಜಾತಿಯ ಮುಂದುಗಡೆ ಕ್ರಿಶ್ಚಿಯನ್ ಅಂತೇಳಿ ಮಾಡಿದ್ದಾರೆ. ಈಗ Lingayat Christian, Vokkaliga Christian, Kuruba Christian, Ediga Christian, Madiwala Christian, ಹೀಗೆ ಬೇರೆ ಬೇರೆ ಸುಮಾರು 47ರಿಂದ 50 ಜಾತಿಗಳನ್ನು ಆ ಜಾತಿ ಹೆಸರುಗಡೆ ಕ್ರಿಶ್ಚಿಯನ್ ಅನ್ನುವಂಥ ಪದ ಬಳಕೆ ಮಾಡಿದ್ರ ಹಿನ್ನೆಲೆಯಲ್ಲಿ ಯಾರಾದರೂ ಕ್ರಿಶ್ಚಿಯನ್ ಆಗಲಿಕ್ಕೆ ಅಥವಾ ಮತಾಂತರಗೊಳ್ಳಲಿಕ್ಕೆ ಸಂಪೂರ್ಣ ಸರ್ಕಾರವೇ ನಿಂತು ಆಯೋಗದ ಮೂಲಕ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆಗಳು ನಿರ್ಮಾಣ ಆದದನ್ನು ನೋಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕಿರುವಂಥ ಮೂಲ ಉದ್ದೇಶ ಏನಂತ ಹೇಳಿದರೆ, ಹಿಂದೂ ಧರ್ಮದಲ್ಲಿರುವಂಥ ಸಣ್ಣ ಸಣ್ಣ ಜಾತಿಗಳನ್ನು ಒಡೆದು ಮತಾಂತರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥ ವ್ಯಾಪಕವಾದಂಥ ಭಾವನೆಗಳಿರುವ ಹಿನ್ನೆಲೆಯಲ್ಲಿ ನಾನು ಸಿದ್ದರಾಮಯ್ಯನಿಗೆ ಆಗ್ರಹಪಡಿಸ್ತೇನೆ, ಇಂಥ ಗೊಂದಲಗಳನ್ನು ನೀವು ಮಾಡಬಾರ್ದು. ಸಾಮಾಜಿಕ, ಶೈಕ್ಷಣಿಕ, ಜಾತಿಯ ಜನಗಣತಿ ಅಂತ ಹೇಳಿದರೆ ಒಂದು ಜಾತಿಯ ಮುಂದೆ ಮತ್ತೊಂದು ಕ್ರಿಶ್ಚಿಯನ್ ಪದವನ್ನು ಬಳಕೆ ಮಾಡುವುದು, ಮತಾಂತರಕ್ಕೆ ಪರೋಕ್ಷವಾಗಿ ಸಹಾಯ ಮಾಡುವಂಥದ್ದು, ಇದನ್ನು ಮಾಡುವುದು ಅತ್ಯಂತ ಖಂಡನೀಯವಾದಂಥ ನಿಲುವು. ಇದು ಸರ್ಕಾರವೇ ನೇರ ನಿಂತು ಹಿಂದೂ ಧರ್ಮದಲ್ಲಿರುವಂಥ ಸಣ್ಣ ಸಣ್ಣ ಜಾತಿಗಳನ್ನು ಮತಾಂತರ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿಕೊಟ್ಟಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ತಕ್ಷಣ ನಾನು ಮುಖ್ಯಮಂತ್ರಿಗಳ ಆಗ್ರಹಪಡಿಸುವುದು, ನಿಮ್ಮ ಸರ್ಕಾರ ಇಂಥ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು, ಇದನ್ನು ನಾವು ಖಂಡಿಸ್ತೇವೆ ಮತ್ತು ಪ್ರತಿಭಟಿಸ್ತೇವೆ. ತಕ್ಷಣ ಆದೇಶವನ್ನು ವಾಪಸ್ ಪಡಿಬೇಕು. ಜಾತಿ ಸೂಚಕದ ಮುಂದೆ ಕ್ರಿಶ್ಚಿಯನ್ ಅನ್ನುವಂಥ ಶಬ್ದದ ಬಳಕೆಯನ್ನು ವಾಪಸ್ ಪಡಿಬೇಕು ಅನ್ನುವಂಥ ಆಗ್ರಹವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ, ಇನ್ನೂ ಮಾಡ್ತೇವೆ. ತಕ್ಷಣ ಈ ಆದೇಶವನ್ನು ವಾಪಸ್ ಪಡಿಬೇಕು ಅನ್ನೋದು ನಮ್ಮ ಆಗ್ರಹ ಇದೆ.
ಹೇಳಿ.
ನಿಲ್ದಾಣಕ್ಕೆ ಶ್ರೀಕೃಷ್ಣ ರೈಲ್ವೆ ನಿಲ್ದಾಣ ಅಂತ ಹೆಸರಿಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಮತ್ತು ಅಲ್ಲಿರುವಂಥ ಪುರಸಭಾ ಸದಸ್ಯರು ಹೇಳಿರುವಂಥ ಹಿನ್ನೆಲೆಯಲ್ಲಿ ನಾನು ಶಿಫಾರಸು ಪತ್ರವನ್ನು ಕೊಟ್ಟಿದ್ದೆ.
ನಾನು ಫೋನ್ ಮಾಡ್ತೇನೆ, ಮತ್ತೆ ಮಾಡ್ತೇನೆ.
ಅದನ್ನು ಕೊಂಕಣ ರೈಲ್ವೆಯವರು ಅನುಮೋದಿಸಿ ಕೇಂದ್ರ ಸರ್ಕಾರ ಕಳಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಹೆಸರು ಇಡ್ತಾರೆ ಅಂತ ನಾನು ಭಾವಿಸ್ತೇನೆ. ಇನ್ನು ಅಧಿಕೃತವಾದ ಆದೇಶ ಆಗಿಲ್ಲ, ಪ್ರಸ್ತಾಪನೆ ಹೋಗಿದೆ.
ಏನು ಪ್ರೊಸೀಜರ್ ಇರ್ತದೆ ಸರ್ ಈಗ ಬಾಕಿ?
ಅಲ್ಲ, ಅಲ್ಲಿಂದ ಅನುಮತಿ ಬರಬೇಕು, ಆಗಬಹುದು ಅಂತ ನಾನು ನಿರೀಕ್ಷೆಯಲ್ಲಿದ್ದೇನೆ. ಹಾಗಾಗಬೇಕು ಅಂತೇಳಿ ನಾನು ನನ್ನ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇನೆ.
ಈಗ ನಾಡ್ದು ಸೋಮಣ್ಣ ಬರ್ತಾರೆ.
ನಾಡಿದ್ದು 22ನೇ ತಾರೀಕು ಈ ಇಂದ್ರಾಳಿಯ ರೈಲ್ವೆ ಮೇಲ್ಸೇತುವೆ ಬಿಡುಗಡೆ ಮಾಡ್ತೇನೆ ಅಂತೇಳಿ ನಾನು ಹೇಳಿದ್ದೆ. ಆದರೆ ಸೋಮಣ್ಣವರು 21ನೇ ತಾರೀಕಿಗೆ ನಾನು ಬರ್ತೇನೆ, ಬೆಳಿಗ್ಗೆ 11 ಗಂಟೆಗೆ 11 ಗಂಟೆಗೆ ಬಂದು ಅದನ್ನು ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಬಹಳ ಕಾಲದಿಂದ ನೆನೆಗುದಿಗೆ ಬಂದಿರುವಂಥ ಇಂದ್ರಾಳಿಯ ರೈಲ್ವೆ ಮೇಲ್ಸೇತುವೆಯ ಅಧಿಕೃತ ಬಿಡುಗಡೆ 21ನೇ ತಾರೀಕು ಬೆಳಿಗ್ಗೆ 10 ಗಂಟೆ ಆಗುತ್ತೆ ಅಂತ ಹೇಳಿ ನಂಗೆ ಸಮಾಧಾನ ಇದೆ. ಕಾಂಗ್ರೆಸ್ಸಿನ ಕೆಲವು ಮುಖಂಡರು ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಆಡೋದು ಬೇಡ ಇತ್ತು ಅಂತ ಹೇಳಿರೋದನ್ನು ಕೂಡ ನಾವು ಗಮನಿಸಿದ್ದೇವೆ. ಸಮಾಧಾನ ಸಂಗತಿ ಅಂತ ಹೇಳಿದರೆ, ಕರ್ನಾಟಕ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರನ್ನು ಬೆಂಬಲಿಸುವವರ ಬಾಯಿಂದ ಆ ಪಾಕಿಸ್ತಾನ ಸಂಪರ್ಕ ಕಡ್ಕೊಳ್ಳಿ ಅಂತೇಳಿ ಬಂತಲ್ಲ, ಅದೇನು ಸಣ್ಣ ವಿಚಾರಗಳಲ್ಲ, ಅದು ಒಂದು ರೀತಿ ಪರಿಶೀಲನೆ ಮಾಡಬೇಕಾದ ವಿಚಾರ.
ಬರೀ ಸ್ಪೋರ್ಟ್ಸನ್ನು ಸ್ಪೋರ್ಟ್ಸ್ ಆಗಿ ನೋಡ್ಬೇಕಾ, ಏನು ಹೇಳ್ತೀರಿ?
ಸಹಜವಾಗಿ ಸ್ಪೋರ್ಟ್ಸನ್ನು ಸ್ಪೋರ್ಟ್ಸ್ ಆಗಿ ನೋಡಬೇಕನ್ನುವ ಕಾರಣಕ್ಕೆ ಕ್ರಿಕೆಟ್ ನಡೆದಿದೆ. ಆದರೆ ಕಾಂಗ್ರೆಸ್ಸಿನ ಕೆಲವು ಸ್ನೇಹಿತರು ಇಲ್ಲ, ಹಾಗಾಗಬಾರ್ದು, ಪಾಕಿಸ್ತಾನದೊಂದಿಗೆ ಸಂಪರ್ಕವನ್ನೇ ಕಳ್ಕೊಡ್ಬೇಕು, ಪಾಕಿಸ್ತಾನ ಜೊತೆಯಲ್ಲಿ ಆಟ ಆಡಬಾರ್ದು ಅಂತ ಹೇಳಿರುವ ಹಿನ್ನೆಲೆಯಲ್ಲಿ ಆ ಹೇಳ್ತಾ ಇರುವವರ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದ್ದನ್ನು ಬೆಂಬಲಿಸುವವರ ಬಾಯಿಂದ ಪಾಕಿಸ್ತಾನದ ಸಂಪರ್ಕ ಕಡ್ಕೊಳ್ಳಿ ಅಂತ ಹೇಳಿದ್ರಿಂದಾಗಿ ಅದೊಂದು ರೀತಿ ಸ್ವಾಗತಾರ್ಹ ವಿಚಾರ ಅಂತ ನಾನು ಅಂದ್ಕೊಂಡಿದ್ದೇನೆ.
ಅಲ್ವಾ?
ಕ್ರೀಡೆಯನ್ನು ಕ್ರೀಡೆಯಾಗಿ ಪರಿಗಣಿಸಬೇಕು ಅಂತ ಹೇಳುವವರು, ಇವತ್ತಿನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅದರ ಅವಶ್ಯಕತೆಗಳಿಲ್ಲ ಅಂತ ಹೇಳುವವರು, ಇವರಿಬ್ಬರ ಮಧ್ಯೆ ಚರ್ಚೆ ಆಗ್ತಿದೆ. ಆ ಚರ್ಚೆ ಆಗ್ತಾ ಇರುವಾಗಲೇ ಪಾಕಿಸ್ತಾನದ ಸಂಪರ್ಕವನ್ನು ಕಡ್ಕೊಳ್ಬೇಕಿತ್ತು ಅಂತೇಳಿ ಕೆಲವು ಕಾಂಗ್ರೆಸ್ ಮುಖಂಡರು ಹೇಳಿದ್ದು ಸ್ವಾಗತಾರ್ಹ ಅಂದೆ ನಾನು.
ಅಲ್ಲ ಸರ್, ಯತ್ನಾಳ್ ಅವರು ಹೇಳಿದ್ದಾರೆ ಇದ್ಯಾವುದೋ ಹೊರಗಿನ ಒಂದು ಒತ್ತಡದಲ್ಲಿ ಆಟ ಆಡಿಸ್ತಾ ಇದ್ದಾರೆ ಅಂತೇಳಿ ನಿಮ್ಮ ಪಕ್ಷದವರು ಹೇಳ್ತಾರೆ.
ಇಲ್ಲ, ಕೆಲವು ಯತ್ನಾಳ್ರಂತ ಹಿರಿಯರು ಹೇಳಿದ್ದಕ್ಕೆ ಅವರೇ ಉತ್ತರ ಕೊಡ್ಬೋದು, ನನಗೆ ಗೊತ್ತಿಲ್ಲ. ಬಾನು ಮುಷ್ತಾಕ್ರವರು ಹೇಳಿದ್ದು ಕನ್ನಡದ ಬಗ್ಗೆ ಅವರ ನಿಲುವನ್ನು ಅವರು ಸ್ಪಷ್ಟಪಡಿಸಿದ್ದನ್ನು ಪ್ರತಾಪ್ ಸಿಂಹರವರು ಉಲ್ಲೇಖ ಮಾಡಿದ್ದಾರೆ. ಮತ್ತು ಹಿಂದೂ ಧರ್ಮದ ಒಂದು ದೇವಸ್ಥಾನವಾಗಿ ಚಾಮುಂಡಿ ದೇವಸ್ಥಾನ ಇರುವ ಸಂದರ್ಭದಲ್ಲಿ ಅದರ ಮೇಲೆ ನಂಬಿಕೆ ಇದ್ದರೆ ನಿಮ್ಮ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಆಕ್ಷೇಪ ಇಲ್ಲ ಅಂತ ಹೇಳಿದ್ದಾರೆ. ನ್ಯಾಯಾಲಯದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಒಂದು ದೃಷ್ಟಿಯಲ್ಲಿ ವಜಾ ಆಗಿರುವುದರಿಂದ ನಮ್ಮ ಮೂಲ ಉದ್ದೇಶಗಳಿಗೆ ನ್ಯಾಯಾಲಯದ ಆಜ್ಞೆ ಸಿಕ್ಕಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನ ಬಿಟ್ಟರೆ, ಈ ಬಾನು ಮುಷ್ತಾಕ್ರವರ ಕನ್ನಡದ ಬಗ್ಗೆ ಅವರಿಗಿರುವಂಥ ವಿಚಾರದಲ್ಲಿ ಅವರು ವಿಷಾದವನ್ನು ವ್ಯಕ್ತಪಡಿಸಲೂ ಇಲ್ಲ, ಅಥವಾ ಹಿಂದೂ ಧರ್ಮದ ಬಗ್ಗೆ ತನಗಿರುವಂಥ ಗೌರವದ ಬಗ್ಗೆ ಪ್ರತಾಪ್ ಸಿಂಹ ಹೇಳಿದಂಥ ವಿಚಾರಕ್ಕೆ ಸ್ಪಷ್ಟನೆ ಕೊಟ್ಟೂ ಇಲ್ಲ. ಸದ್ಯಕ್ಕಂತೂ ಅದು ಅದೇ ರೀತಿ ಉಳಿದು ಬಿಟ್ಟಿದೆ. ಆದರೆ ನಮ್ಮ ನಿಲುವಿನಲ್ಲಿ ಯಾವ ಬದಲಾವಣೆಗಳು ಕೂಡ ಇಲ್ಲ. ಸರ್ಕಾರ ಏನು ಮಾಡುತ್ತೆ ನೋಡಿ ಉತ್ತರ ಕೊಡ್ತದೆ.
ಅಲ್ಲ, ತೀರ್ಪನ್ನು ನೀವೇನು BJP ಏನು ಹೇಳ್ತಾರೆ?
ಸಹಜವಾಗಿ ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗದ ತೀರ್ಪನ್ನು ಗಮನಿಸಬೇಕು, ಗೌರವಿಸಬೇಕು, ಇದು ಕ್ರಮ.
ತೀರ್ಪನ್ನು
ಅಗತ್ಯ ಇದ್ದರೆ, ನಮಗೆ ತೃಪ್ತಿ ಇಲ್ಲದಿದ್ದರೆ ಮೇಲ್ಮನವಿ ಹಾಕಲಿಕ್ಕೆ ಅವಕಾಶಗಳಿದೆ.
ಹಾಕ್ತೀರಾ ಸರ್?
ಆ ಹಿನ್ನೆಲೆಯಲ್ಲಿ ಪ್ರತಾಪ್ ಸಿಂಹರವರು ಏನು ಹೇಳಿದ್ದಾರೋ ಅವರ ಮೂಲ ಉದ್ದೇಶಗಳಿಗೆ ಉತ್ತರ ಸಿಕ್ಕಿಲ್ಲ. ಆದರೆ ನ್ಯಾಯಾಲಯದ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡಬೇಕಾಗಿದೆ. ಏನಂತ ಯೋಚನೆ ಮಾಡ್ತೇವೆ.